ಸ್ನೇಹಿತರೆ, ಆಕೆ ದಕ್ಷಿಣ ಭಾರತೀಯ ಚಲನಚಿತ್ರರಂಗದ ಪ್ರಸಿದ್ಧ ನಟಿ ಹಾಗೆಯೇ ನೃತ್ಯಗಾರ್ತಿಯೂ ಹೌದು. ಆಕೆಯ ನೃತ್ಯಕ್ಕೆ ಮನಸೋಲದವರು ಬಹುಶಃ ಯಾರೂ ಇಲ್ಲ. ಒಂದು ಕಾಲದಲ್ಲಿ ಚಿತ್ರರಂಗವನ್ನ ಆಳಿದ ಪ್ರತಿಭಾನ್ವಿತ ನಟಿ. ಆದ್ರೆ ಇಂದು ಜೀವನದಲ್ಲಿ ದೊಡ್ಡ ದುರಂತವನ್ನ ಎದುರಿಸ್ತಾ ಇದ್ದಾರೆ. ತನ್ನ ಸಂಪೂರ್ಣ ನೆನಪನ್ನ ಕಳೆದುಕೊಂಡು ಹಾಸಿಗೆಯನ್ನ ಹಿಡಿದಿದ್ದಾರೆ ಈ ನಟಿ. ಇದಕ್ಕೆ ಹೇಳೋದು ಮನುಷ್ಯನ ಜೀವನ ಯಾವಾಗ್ಲೂ ಒಂದೇ ರೀತಿ ಇರಲ್ಲ ಅಂತ. ಬಡವ ಶ್ರೀಮಂತನಾಗಬಹುದು ಅಥವಾ ಶ್ರೀಮಂತ ಬಡವನಾಗಬಹುದು. ವಿಧಿಯಾಟ ಬಲ್ಲವರಾರು? ದೇವರ ಮುಂದೆ ಎಲ್ಲವೂ ಶೂನ್ಯ. ಮನುಷ್ಯನಿಗೆ ಎಷ್ಟೇ ಶ್ರೀಮಂತಿಕೆ, ಆಸ್ತಿ, ಸಂಪತ್ತು, ಸಿರಿತನ ಇದ್ರೂ ಆರೋಗ್ಯ ಇಲ್ಲದೆ ಹೋದ್ರೆ ಆತನ ಬದುಕು ನರಕಕ್ಕಿಂತ ಕಡೆ ಆಗಿರುತ್ತೆ. ಸಿನಿಮಾ ಜಗತ್ತೇ ಹಾಗೆ. ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿರುವಾಗ, ಹಿಟ್ ಸಿನಿಮಾಗಳನ್ನ ಕೊಡುವಾಗ ಎಲ್ಲರೂ ಅವರ ಹಿಂದೆ ನಿಲ್ತಾರೆ. ಆದ್ರೆ ಚಿತ್ರರಂಗದಿಂದ ಮರೆಯಾದಾಗ ಅವರನ್ನ ಯಾರೂ ನೋಡುವವರು ಇರೋದಿಲ್ಲ. ಈ ನಟಿಯ ಬದುಕಲ್ಲೂ ನಡೆದಿದ್ದು ಇದೆ. ಸ್ನೇಹಿತರೆ, ಈ ನಟಿಯ ಹೆಸರು ಭಾನುಪ್ರಿಯ. ಇವರು ಜನವರಿ 15, 1967ರಂದು ಆಂಧ್ರ ಪ್ರದೇಶದಲ್ಲಿ ಜನಿಸ್ತಾರೆ. ನಟಿ ಭಾನುಪ್ರಿಯ ಮೂಲತಃ ತೆಲುಗು ಕುಟುಂಬಕ್ಕೆ ಸೇರಿದವರು. ಇವರ ಮೊದಲ ಹೆಸರು ಮಂಗಭಾಮ. 90ರ ದಶಕದಲ್ಲಿ ದಕ್ಷಿಣ ಭಾರತೀಯ ಚಲನಚಿತ್ರರಂಗದಲ್ಲಿ ಛಾಪು ಮೂಡಿಸಿದ್ದ ನಟಿ. 80 ಮತ್ತು 90ರ ದಶಕದಲ್ಲಿ ತೆಲುಗು ಮತ್ತು ತಮಿಳು ಚಿತ್ರರಂಗದ ಖ್ಯಾತ ನಟಿಯಾಗಿ ಹೊರಹೊಮ್ಮಿದ್ರು. ಇವರು ಸ್ವರ್ಣ ಕಮಲಂ, ಋಷ್ಯಶೃಂಗನ್, ಸಿತಾರಾ, ಛತ್ರಪತಿ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ತೆಲುಗು ಮತ್ತು ತಮಿಳು ಚಿತ್ರಗಳಲ್ಲಿ ಮಾತ್ರವಲ್ಲದೆ ಕನ್ನಡ, ಹಿಂದಿ, ಮಲಯಾಳಂ ಭಾಷೆಗಳಲ್ಲಿ 150ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಈ ಮುದ್ದು ಮುಖದ ನಾಯಕಿ ಕನ್ನಡದಲ್ಲಿ ದೇವರ ಮಗ, simhadriyasimha, ಕದಂಬ ಹೀಗೆ ಸಾಕಷ್ಟು ಚಿತ್ರಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಹಿಂದಿಯಲ್ಲಿ ಪ್ರಸಾರವಾಗ್ತಾ ಇದ್ದ ವಿಶ್ವಾಮಿತ್ರ ಧಾರಾವಾಹಿಯಲ್ಲಿ ಮೇನಕೆ ಪಾತ್ರದಲ್ಲಿ ಪ್ರೇಕ್ಷಕರನ್ನ ಮನರಂಜಿಸಿದ್ರು. 150ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ ನಟಿ. ನಟಿ ಭಾನುಪ್ರಿಯ ಅವರು 3 ನಂದಿ ಪ್ರಶಸ್ತಿ, 2 ತಮಿಳುನಾಡು ರಾಜ್ಯ ಚಲನಚಿತ್ರ ಪ್ರಶಸ್ತಿ ಹಾಗೆಯೇ 2 ಸೌತ್ ಫಿಲ್ಮ್ ಫೇರ್ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಇವರ ತಂಗಿ ಶಾಂತಿಪ್ರಿಯ ಕೂಡ ಖ್ಯಾತ ನಟಿ. ಇನ್ನು ನಟಿ ಭಾನುಪ್ರಿಯ ಅವರ ಮದುವೆ ವಿಚಾರಕ್ಕೆ ಬಂದ್ರೆ 1998ರಲ್ಲಿ ವೃತ್ತಿಯಲ್ಲಿ ಡಿಜಿಟಲ್ ಗ್ರಾಫಿಕ್ಸ್ ಇಂಜಿನಿಯರ್ ಆಗಿದ್ದ ಆದರ್ಶ್ ಕೌಶಲ್ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಕ್ಯಾಲಿಫೋರ್ನಿಯಾದ ದೇವಸ್ಥಾನವೊಂದರಲ್ಲಿ ಇವರ ಮದುವೆ ನಡೆಯುತ್ತೆ. 2002ರಲ್ಲಿ ನಟಿ ಭಾನುಪ್ರಿಯ ಮತ್ತು ಆದರ್ಶ್ ದಂಪತಿಗೆ ಅಭಿನಯ ಎನ್ನುವ ಮಗಳು ಜನಿಸ್ತಾಳೆ. 2005ರಲ್ಲಿ ಇವರಿಬ್ಬರು ವಿಚ್ಛೇದನ ಪಡೆದುಕೊಂಡಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಹರಿದಾಡೋದಕ್ಕೆ ಶುರುವಾಗುತ್ತೆ. ಆಗ ಸ್ವತಃ ನಟಿ ಭಾನುಪ್ರಿಯ ಅವರು ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡ್ತಾರೆ.
ನಾವಿಬ್ರು ಚೆನ್ನಾಗಿದ್ದೇವೆ, ಆದ್ರೆ ಕೆಲವು ಕಾರಣಗಳಿಂದ ಬೇರೆ ಬೇರೆ ಕಡೆ ವಾಸವಾಗಿದ್ದೇವೆ ಅಷ್ಟೇ. ನಮ್ಮಿಬ್ಬರಿಗೂ ವಿಚ್ಛೇದನ ಆಗಿಲ್ಲ, ವಿಚ್ಛೇದನದ ಸುದ್ದಿ ಸುಳ್ಳು ಅಂತ ಹೇಳಿದ್ರು. ಆದ್ರೆ 2018ರಲ್ಲಿ ನಟಿ ಭಾನುಪ್ರಿಯ ಅವರ ಪತಿ ಆದರ್ಶ್ ಅವರು ಹೃದಯಾಘಾತದಿಂದ ನಿಧನರಾಗ್ತಾರೆ. ಈ ಘಟನೆ ನಟಿ ಭಾನುಪ್ರಿಯ ಅವರ ಜೀವನದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರುತ್ತೆ. ಪತಿಯ ಮರಣದ ನಂತರ ನಟಿ ಭಾನುಪ್ರಿಯ ಅವರು ಖಿನ್ನತೆಗೆ ಒಳಗಾಗ್ತಾರೆ. ಯಾಕೋ ಮನಸ್ಸಿಗೆ ನೆಮ್ಮದಿ ಇಲ್ಲ. ತನ್ನ ಪತಿಯ ಮರಣದಿಂದ ಚೇತರಿಸಿಕೊಳ್ಳೋದು ನನಗೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಹಾಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಕೂಡ ಶುರುವಾಗಿದೆ. ಕ್ರಮೇಣ ನನ್ನ ನೆನಪು ಶಕ್ತಿ ಕೂಡ ಕಡಿಮೆಯಾಗ್ತಾ ಇದೆ. ಚಿತ್ರಗಳಲ್ಲಿ ನಟನೆ ಮಾಡುವಾಗ ನನಗೆ ಡೈಲಾಗ್ಗಳು ಕೂಡ ಮರೆತು ಹೋಗ್ತಾ ಇದೆ. ಹಾಗಾಗಿ ನಾನು ಸಿನಿಮಾಗಳಲ್ಲಿ ನಟಿಸೋದನ್ನ ಕಡಿಮೆ ಮಾಡಿದೆ ಎಂದು ಸ್ವತಃ ನಟಿ ಭಾನುಪ್ರಿಯ ಅವರು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಈ ಎಲ್ಲ ಸಮಸ್ಯೆಗಳಿಂದ ಹೊರಬರಲು ಪ್ರಯತ್ನಿಸ್ತಾ ಇದ್ರು ನಟಿ ಭಾನುಪ್ರಿಯ. ಆದ್ರೆ 2019ರಲ್ಲಿ ನಟಿ ಭಾನುಪ್ರಿಯ ಅವರು ತಮ್ಮ ಜೀವನದಲ್ಲಿ ದೊಡ್ಡ ವಿವಾದವೊಂದನ್ನ ಎದುರಿಸ್ತಾರೆ. ನಟಿ ಭಾನುಪ್ರಿಯ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಹುಡುಗಿಯ ತಾಯಿ ಇವರ ಮೇಲೆ ದೊಡ್ಡ ಆರೋಪವೊಂದನ್ನ ಹೊರಿಸ್ತಾರೆ. ತಮ್ಮ ಅಪ್ರಾಪ್ತ ಮಗಳನ್ನ ಶೋಷಣೆ ಮಾಡೋದಾಗಿ ಹೇಳಿಕೆಯನ್ನ ನೀಡ್ತಾರೆ. ತಿಂಗಳಿಗೆ 10,000 ಸಂಬಳ ನೀಡೋದಾಗಿ ಹೇಳಿ ಯಾವುದೇ ಹಣವನ್ನ ನೀಡಿಲ್ಲ. ಹಾಗೆ ಕಳ್ಳತನದ ಆರೋಪ ಹಾಕಿ ಬೆದರಿಸಿದ್ದಾರೆ ಅಂತ ದೂರನ್ನ ನೀಡ್ತಾರೆ. ಈ ಪ್ರಕರಣ ನಟಿ ಭಾನುಪ್ರಿಯ ಅವರ ಖ್ಯಾತಿಗೆ ದೊಡ್ಡ ಪೆಟ್ಟನ್ನ ನೀಡುತ್ತೆ. ಆದ್ರೆ ಯಾವುದೇ ದೃಢವಾದ ಸಾಕ್ಷಿಗಳಿಲ್ಲದ ಕಾರಣ ಅವರು ಈ ಆರೋಪದಿಂದ ಮುಕ್ತರಾಗ್ತಾರೆ. ಈ ಎಲ್ಲ ಸವಾಲುಗಳ ನಡುವೆಯೂ ನಟಿ ಭಾನುಪ್ರಿಯ ಅವರು ಚಲನಚಿತ್ರಗಳಲ್ಲಿ ಸಪೋರ್ಟ್ ರೋಲ್ಗಳಲ್ಲಿ ಕಾಣಿಸಿಕೊಳ್ತಾ ಇದ್ರು. 2021ರಲ್ಲಿ ತೆರೆಕಂಡ ನಾಟ್ಯಂ ಚಿತ್ರದಲ್ಲಿ ನಟಿ ಭಾನುಪ್ರಿಯ ಅವರು ಸಣ್ಣ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ರು. ಇದು ಅವರ ಕೊನೆಯ ಚಿತ್ರ. ಸದ್ಯ 58 ವರ್ಷದ ನಟಿ ಭಾನುಪ್ರಿಯ ಚಿತ್ರರಂಗವನ್ನ ತೊರೆದಿದ್ದಾರೆ. ತನ್ನ ತಾಯಿ ಮತ್ತು ಸಹೋದರನೊಂದಿಗೆ ವಾಸವಾಗಿದ್ದಾರೆ. ನಟಿ ಭಾನುಪ್ರಿಯ ಅವರು ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಂತಹ ನಟಿ. ಚಿತ್ರರಂಗದಲ್ಲಿ ಯಶಸ್ಸನ್ನ ಸಾಧಿಸಿದ್ರೂ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಎದುರಿಸಿದ್ದಾರೆ. ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಇವರ ಅಭಿನಯ ಅಜರಾಮರ. ನಟಿ ಭಾನುಪ್ರಿಯ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ.